ನೀನು ಹಚ್ಕೊಂಡು ನೋಡು, ಬೆಳ್ಳಗಾಗ್ತೀಯ. ಒಂದು ಸಲ ಟ್ರೈ ಮಾಡೋದಾದರೆ ಟ್ರೈ ಮಾಡ್ಬೋದು. ನಾನು ಟ್ರೈ ಮಾಡಿದ್ದೀನಿ.
Hi hello, welcome back to my YouTube channel. ಒಂದು ಹೊಸ ಒಂದು ಫೇಸ್ ಪ್ಯಾಕ್ನ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡ್ಕೊಳ್ಳೋದು ಏನು ಅನ್ನೋದನ್ನು ನಾನು ಇಲ್ಲಿ ಪ್ರೊಸೀಜರ್ನ ತೋರಿಸ್ತೀನಿ. ಈ ಫೇಸ್ ಪ್ಯಾಕ್ನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಪಿಂಪಲ್ ಮಾರ್ಕ್ಸ್ ಇರ್ಬೋದು, ನಿಮ್ಮ ಸ್ಕಿನ್ನು ಡಾರ್ಕ್ ಆಗಿರ್ಬೋದು ಅಥವಾ ಪಿಗ್ಮೆಂಟೇಷನ್ ಇರ್ಬೋದು, ಅದೆಲ್ಲ ಕಡಿಮೆ ಆಗುತ್ತೆ. ವೀಕ್ಲಿ ಒನ್ ಟೈಮ್ ನೀವು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಅಂಥ ಪಿಗ್ಮೆಂಟೇಷನ್ನು ಬೇಗನೆ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಆಮೇಲೆ ಹಳೇದು ಏನೇ ಮಾರ್ಕ್ಸ್ ಇದ್ರೂ ಇದು ಹೋಗುತ್ತೆ. ಜಾಸ್ತಿ ಏನು ಖರ್ಚಾಗಲ್ಲ, ಸಿಂಪಲ್ಲಾಗಿ ಮನೇಲೇ ಸಿಗೋದು ಅಥವಾ ಮನೆ ಹೊರಗಡೆ ಸಿಗೋ ಅಂಥ ಐಟಮ್ನ ನಾನು ಯೂಸ್ ಮಾಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೊಂದು ಫೇಸ್ ವಾಶ್ ಪೌಡರ್ನ ತೋರಿಸಿದ್ದೀನಲ್ವ, ಅದೇ ಒಂದು ಸ್ಪೂನು ಫೇಸ್ ವಾ ಫೇಸ್ ವಾಶ್ ಪೌಡರ್ಗೆ ಒಂದು ಸ್ವಲ್ಪ ಹುತ್ತದ ಮಣ್ಣು, ಹುತ್ತದ ಮಣ್ಣು ಆಚೆ ಎಲ್ಲಾದರೂ ಸಿಗುತ್ತೆ, ತುಂಬಾ ಒಳ್ಳೆಯದು. ನೀವು ಬಾಡಿ ಸ್ಕ್ರಬ್ ಥರನಾದ್ರೂ ಅದನ್ನು ಯೂಸ್ ಮಾಡ್ಬೋದು. ಅದಕ್ಕೆ ಸೇರಿಸ್ಕೊಂಡು ನಾವು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗತ್ತೆ. ಸೊ ಬನ್ನಿ ಇವಾಗ ಫೇಸಿಗೆ ಅಪ್ಲೈ ಮಾಡೋಣ. ಎಲ್ಲದು ಮಿಕ್ಸ್ ಮಾಡಿಕೊಂಡು ಯಾವ ಥರ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸುಮ್ಮನೆ ಇವಾಗ ಬೇರೆ ಇವಾಗ ಮುಲ್ತಾನಿ ಮಿಟ್ಟಿಗಿಂತನೂ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಂದಂತೂ ತುಂಬಾ ಪಿಗ್ಮೆಂಟೇಷನ್ ಆಗಿತ್ತು, ನೋಡ್ಬೋದು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಇದೂ ಹೋಗ್ತಿದೆ. ಸೊ ಆದಷ್ಟು ಬೇಗ ನಾನು ಇದು ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ವೀಕ್ಲಿ ಟೂ ಟೈಮ್ಸ್ನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಸ್ಕಿನ್ನು ಚೆನ್ನಾಗಿ ಗ್ಲೋ ಬರಬೇಕು, ಪಿಗ್ಮೆಂಟೇಷನ್ನು ಕಡಿಮೆ ಆಗಬೇಕಂದ್ರೆ ವೀಕ್ಲಿ ಟೂ ಟೈಮ್ಸ್ ಹಚ್ಚಿ, ಇಲ್ಲ ಆಗಲಿಲ್ಲ ಅಂದರೆ ವೀಕ್ಲಿ ಒನ್ಸ್ ನೀವು ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ. ಸೊ ಬನ್ನಿ ಯಾವ ರೀತಿ ಅಪ್ಲೈ ಮಾಡೋದಂತ ನಾನು ತೋರಿಸ್ತೀನಿ.
ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಸ್ವಲ್ಪ ಹುತ್ತದ ಮಣ್ಣನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ನನಗೆ ಎಷ್ಟು ಸಾಕು ನನ್ನ ಫೇಸಿಗೆ, ಯಾಕೆಂದರೆ ಇದಕ್ಕೆ ನಾನು ಮನೇಲೇ ಮಾಡಿಟ್ಕೊಂಡಿರೋಂಥ ಫೇಸ್ ವಾಶ್ ಪೌಡರ್ನ ಸೇರಿಸ್ಕೊತಿದ್ದೀನಿ, ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದಕ್ಕೊಂದು ಸ್ಪೂನು ಫೇಸ್ ವಾಶ್ ಪೌಡರ್ ಸೇರಿಸ್ಕೊತಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನಾನು ನೀರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಮೊಸರಿದ್ರೆ ಮನೆಯಲ್ಲಿ ಮೊಸರನ್ನು ಟ್ರೈ ಮಾಡ್ಬೋದು. ಸೊ ನಾನು ಮೊಸರಿರಲಿಲ್ಲ, ಸೊ ಹಾಗಾಗಿ ನಾನು ಇಲ್ಲಿ ನೀರನ್ನ ಯೂಸ್ ಮಾಡ್ಕೊತಿದ್ದೀನಿ. ಯೂಸ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಆಗೋ ಥರ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಮಿಕ್ಸ್ ಮಾಡ್ಕೊಂಡ ನಂತರ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಫೇಸಿಗೆ ಅಪ್ಲೈ ಮಾಡಿ ಒಂದು ಫೈವ್ ಮಿನಿಟ್ಸ್ ಅದೆಲ್ಲ ಡ್ರೈ ಆಗೋವರೆಗೂ ಬಿಡಬೇಕು. ಡ್ರೈ ಆದಮೇಲೆ ನಾವು ಫೇಸ್ನ ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ನೋಡ್ತಿರ್ಬೋದು, ಇದನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಬ್ಲ್ಯಾಕ್ ಮಾರ್ಕ್ಸ್ ಇರ್ಬೋದು, ಡಾರ್ಕ್ ಪಿಗ್ಮೆಂಟೇಷನ್ ಇರ್ಬೋದು, ಸನ್ ಟ್ಯಾನ್ ಇರ್ಬೋದು, ಎಲ್ಲದೂ ರಿಮೂವ್ ಆಗುತ್ತೆ. ಇದಕ್ಕೇನು ಜಾಸ್ತಿ ಖರ್ಚಾಗಲ್ಲ. ಮನೆಯಲ್ಲೇ ಇರೋ ಅಂಥ ಐಟಮ್ನ ನಾವು ಯೂಸ್ ಮಾಡಿಕೊಂಡು ಈ ಥರ ಡೈಲಿ ಡೈಲಿ ಮಾಡೋಕ್ಕಾಗಲ್ಲ.
ವಾರಕ್ಕೆ ಎರಡು ಸಲ ನಾವು ಈ ಥರ ಫೇಸ್ ಪ್ಯಾಕ್ ಮಾಡಿ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗುತ್ತೆ, ಹಾಗೆಯೇ ವೈಟ್ನಿಂಗ್ ಆಗುತ್ತೆ. ಯಾವುದೇ ರೀತಿಯ ಬ್ಲ್ಯಾಕ್ ಮಾರ್ಕ್ಸ್ ಇರ್ಬೋದು, ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಪಿಂಪಲ್ಸ್ ಆಗ್ಬೋದು, ಯಾವುದೇ ರೀತಿ ಪಿಂಪಲ್ಸ್ ಬರಲ್ಲ. ಸೊ ನೀವು ಫೇಸಿಗೆ ಅಪ್ಲೈ ಮಾಡಿ. ಹಾಗೆಯೇ ಇದನ್ನು ನೀವು ಬಾಡಿ ಸ್ಕ್ರಬ್ ಥರನೂ ಯೂಸ್ ಮಾಡ್ಬೋದು. ಮಾಡೋದ್ರಿಂದ ಡೈಲಿ ಸ್ನಾನ ಮಾಡೋದಕ್ಕೋಸ್ಕರನೂ ನೀವು ಯೂಸ್ ಮಾಡ್ಬೋದು. ಆದರೆ ಕೆಲವರು ಯೂಸ್ ಮಾಡಲ್ಲ. ಆದರೆ ಇದು ಹುತ್ತದ ಮಣ್ಣಾಗಿರೋದ್ರಿಂದ ಪೀರಿಯಡ್ಸ್ ಆ ಥರ ಆಗೋರು ನಿಮ್ಮ ಡೇಟ್ ಇದೆಲ್ಲ ಮುಗಿದ ಮೇಲೆ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಅದು ಒಂದು ಮಿತ್ ಅಂತಲೇ ಹೇಳ್ತಾರೆ ಕೆಲವರು, ಬಟ್ ಅದೇನೋ ಗೊತ್ತಿಲ್ಲ, ಕೆಲವ್ರ ನಂಬಿಕೆ. ಸೊ ಹಾಗಾಗಿ ನಿಮ್ಮದು ಒಂದು ಪೀರಿಯಡ್ಸ್ ಆಗಿ ಒಂದು ವಾರ ಆದಮೇಲೆ ಬೇಕಿದ್ರೆ ನೀವು ಹುತ್ತದ ಮಣ್ಣನ್ನು ಅಪ್ಲೈ ಮಾಡ್ಬೋದು. ಸೊ ಇದಾಗಿತ್ತು ನನ್ನ ಒಂದು Skincare ಅಂತಲೇ ಹೇಳ್ಬೋದು. ಒಂದು ಫೇಸ್ ಪ್ಯಾಕ್, ಒಳ್ಳೆ ಫೇಸ್ ಪ್ಯಾಕು, ಹೋಮ್ ಮೇಡು, ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಯಾವುದೇ ರೀತಿ ನಮ್ಮ ಸ್ಕಿನ್ನು ಬರ್ನಿಂಗ್ ಆ ಥರ ಆಗೋದಿಲ್ಲ. ಇವಾಗ ನಾನು ಅಪ್ಲೈ ಮಾಡಿದಂಥ ಫೇಸ್ ಪ್ಯಾಕ್ ಎಲ್ಲ ಡ್ರೈ ಆಗಿದೆ. ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸೇ ಆಗಿತ್ತು ನಾನು ಅಪ್ಲೈ ಮಾಡಿ ಬಿಟ್ಟಿದ್ದು. ಸೊ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರೋಣ. ನೀವು ಇದಕ್ಕೆ ಯಾವುದೇ ರೀತಿ ಫೇಸ್ ವಾಶ್ ಆಗಲಿ ಯಾವುದನ್ನು ಯೂಸ್ ಮಾಡೋಂಗಿಲ್ಲ. ಯಾಕೆಂದರೆ ನಾನು ಇದಕ್ಕೆ ಫೇಸ್ ಫೇಸ್ ವಾಶ್ ಪೌಡರೇ ಮನೇಲೇ ಮಾಡ್ಕೊಂಡಿರೋದನ್ನು ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ನಾನು ಇದಕ್ಕೆ ಯಾವುದೇ ರೀತಿ ಫೇಸ್ ವಾಶ್ ಯೂಸ್ ಮಾಡಲ್ಲ.
ಸೊ ಇವಾಗ ಎಲ್ಲದನ್ನು ಡ್ರೈ ಆಗಿದೆ. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬರೋಣ, ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ.
ಈ ಆಫ್ಟರ್ ಫೇಸ್ ವಾಷಿಂಗ್ ಈ ಥರ ನನ್ನದು ಸ್ಕಿನ್ ಕಾಣಿಸ್ತಿದೆ, ನೀವು ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿ ಅನಿಸ್ತಿದೆ.
ಇವಾಗ ನೋಡಿದ್ರಲ್ಲ ಆಫ್ಟರ್ ಫೇಸ್ ವಾಶ್ ಹೇಗಿದೆ ಅಂತ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಈ ರೆಮಿಡಿ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇದನ್ನು ನೀವು ಮನೇಲಿ ಟ್ರೈ ಮಾಡಿ. ನೋಡಿದ್ರಲ್ಲ ಹೇಗಿತ್ತು ಫೇಸ್ ಪ್ಯಾಕ್ ಅಂತ ನೋಡಿ. ನಂತು ತುಂಬ ಗ್ಲೋ ಆಗಿ ಕಾಣಿಸ್ತಿದ್ದೆ ಸ್ಕಿನ್ನು. ರಿಸಲ್ಟ್ ನಿಮಗೆ ಅಪ್ಲೈ ಮಾಡಿದ ತಕ್ಷಣವೇ ಗೊತ್ತಾಗುತ್ತೆ. ಸೊ ಈ ಫೇಸ್ ಪ್ಯಾಕ್ ನಿಮಗೆ ಇಷ್ಟ ಆಗಿದ್ದರೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಯೂಸ್ಫುಲ್ ಆಗುತ್ತೆ. Thanks for watching. See in the next vlog.